Gubbi ಪಟ್ಟಣದ ಸಮಗ್ರ ಅಭಿವೃದ್ಧಿ ಮಾಡುವ ಹಿನ್ನೆಲೆಯಲ್ಲಿ ಪಟ್ಟಣದ ಎಲ್ಲ ಸದಸ್ಯರು ಒಟ್ಟುಗೂಡಿ ಕೆಲಸ ಮಾಡುತ್ತಿರುವುದು ಅಭಿವೃದ್ಧಿಯ ಸಂಕೇತವೆಂದು ಭಾವಿಸುತ್ತೇನೆಂದು ಶಾಸಕ ಎಸ್ ಆರ್ ಶ್ರೀನಿವಾಸ್ ತಿಳಿಸಿದರು.
ಏನಿಲ್ಲ, ನಾವು ಅದಕ್ಕೆ ಈಗ 15 ಕೋಟಿ ರೂಪಾಯಿ ಹಾಕಿದ್ದು ಫಿಲ್ಟರ್ ಕೂಡ ಆಗ್ತಾ ಇದೆ. ಫಿಲ್ಟರ್ ಮಾಡಿ ಮೇಲ್ಗಡೆ 1 ಎಕರೆ ಬಸವನಾಥ ಜಮೀನು ತಗೊಂಡಿದ್ದೀವಿ. ಆ ಜಮೀನಲ್ಲಿ ಎಲ್ಲ ಕೆಲಸ ಕಾಮಗಾರಿ ನಡೀತಾ ಇದೆ. ಅದರಿಂದ ಫಿಲ್ಟರ್ ಮಾಡಿ ನಾವು ಸ್ಯಾಂಕ್ಷನ್ ಕೊಡ್ತಕ್ಕಂಥದ್ದನ್ನ ಮಾಡ್ತೀವಿ. ಮತ್ತು ಕೆರೆ ಅಕ್ಕಪಕ್ಕ ಹೊರಗಡೆ ನೀರು ಹೋಗೋದಕ್ಕೆ ನಾವು ಈಗಾಗಲೇ ಬಾಕ್ಸ್ ಡ್ರೈನ್ ಪ್ರಾವಿಷನ್ ಮಾಡ್ಕೊಂಡಿದ್ದೀವಿ. ಎಲ್ಲೂ ಹೊರಗಡೆ ನೀರು, ಆಮೇಲೆ ಎಲ್ಲೂ ಕೂಡ ಹೊರಗಡೆ ನೀರು ಆ ಟ್ಯಾಂಕಿಗೆ ಹೋಗ್ದಂಗೆ ನಾವು ಸುತ್ತಲೂ ಕೂಡ ಡ್ರೈನೇಜ್ ಮಾಡ್ತಕ್ಕಂಥದ್ದು ಕೂಡ ಹಣ ಹಾಕೊಂಡಿದ್ದೀವಿ. ಅದನ್ನು ಕೂಡ ನಾವು ಮಾಡ್ತೀವಿ. ಮತ್ತು ಪ್ರತಿ 50 ಡೇಸ್ ಒನ್ಸು ನಾವು ವಾಟರ್ನ ಚೆಕ್ ಮಾಡ್ತಕ್ಕಂಥದ್ದನ್ನ ಮಾಡ್ತಾ ಇದ್ದೀವಿ. ನಮ್ಮ ಪಟ್ಟಣ ಪಂಚಾಯತಿ ವತಿಯಿಂದ ಯಾವುದೇ ರೀತಿಯಾಗಿರ್ತಕ್ಕಂಥ ಕಲುಷಿತ ವಾಟರ್ ಅಂತ ಒಂದು ಇದುವರೆಗೆ ರಿಪೋರ್ಟ್ ಬಂದಿಲ್ಲ. ನಾವು ಅವ್ರಿಗೆ ಕುಡಿ ನೀರು ಕೊಡೋದಕ್ಕೆ ಮೊದಲು ಎಲ್ಲ ಚೆಕ್ ಮಾಡಿ ಅವ್ರಿಗೆ ಕುಡಿ ನೀರು ಮಾಡ್ತೀವಿ. ಈಗ ಲ್ಯಾಂಡು ಕೂಡ ನಾವು ಹ್ಯಾಂಡ್ ಓವರ್ ಮಾಡ್ಕೊಂಡಿದ್ದೀವಿ. ಅದನ್ನು ಯೂಶಲಿ ಅವ್ರಿಗೆ ಅದೇ ಲ್ಯಾಂಡು ಕೂಡ ಹ್ಯಾಂಡ್ ಓವರ್ ಮಾಡಿದ್ದೀವಿ. ಮಾಡಿರೋದು ಈ ಕಾಮಗಾರಿನ ಶುರು ಮಾಡ್ತಕ್ಕಂಥದ್ದು ಮಾಡ್ತೀವಿ. ಈಗಾಗಲೇ ಸುಮಾರು 15 ವರ್ಷದ ಹಳೆಯ ಕಾಮಗಾರಿ ಕೋರ್ಟ್ ಹೋಗಿದ್ರಿಂದ ಸ್ಟಾಪ್ ಆಯಿತು. ಈಗ ಅದನ್ನು ಎಲ್ಲ ನಾವು ನಮ್ಮ ಪಟ್ಟಣ ಪಂಚಾಯತಿ ಹ್ಯಾಂಡ್ ಓವರ್ ಮಾಡ್ಕೊಂಡು ಲ್ಯಾಂಡ್ನ ಅವರಲ್ಲಿ ಒಡಂಬಡಿಕೆ ಮಾಡಿ ಹ್ಯಾಂಡ್ ಓವರ್ ಮಾಡ್ಕೊಂಡಿದ್ದೀವಿ. ಈಗೆಲ್ಲ ಕೆಲಸಗಳನ್ನ ಶುರು ಮಾಡಿ ಎಲ್ಲೆಲ್ಲಿ ಡ್ಯಾಮೇಜ್ ಇದೆ ಅವೆಲ್ಲವಕ್ಕೂ ನಾವು 38 ಕೋಟಿ ರೂಪಾಯಿ ಪ್ರಾಜೆಕ್ಟ್ ಮಾಡಿ ಕಳಿಸಿದ್ದೀವಿ. ಅದನ್ನು ಕೂಡ ಅಪ್ರೂವಲ್ ಆಗಿದೆ. ಅದರಲ್ಲಿ 3 ಕೋಟಿ ರಿಲೀಸ್ ಆಗಿದೆ. ಕೆಲಸ ಕಂಪ್ಲೀಟ್ ಮಾಡ್ತಕ್ಕಂಥದ್ದು ಮಾಡ್ತೀವಿ.
ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ನೂತನವಾಗಿ ಆಯುಷಾ ತಾಸಿನ್ ಹಾಗೂ ಉಪಾಧ್ಯಕ್ಷರಾಗಿ ಶ್ವೇತಾ ಅವಿರೋಧವಾಗಿ ಆಯ್ಕೆಯಾದ ಹಿನ್ನೆಲೆ ಅಭಿನಂದನಾ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ಜನಪ್ರತಿನಿಧಿಗಳನ್ನು ಆಯ್ಕೆ ಮಾಡುತ್ತಿರುವುದಕ್ಕೆ ನನಗೆ ಸಂತೋಷವಿದೆ. ಎಲ್ಲರೂ ಒಟ್ಟುಗೂಡಿ ಪಟ್ಟಣದ ಅಭಿವೃದ್ಧಿಯನ್ನ ಮಾಡುವಂತೆ ಕರೆ ನೀಡಿದ್ದೇನೆಂದು ಸಂತಸ ಹಂಚಿಕೊಂಡರು. ಇನ್ನು ಪಟ್ಟಣ ಪಂಚಾಯಿತಿಯ ನೂತನ ಅಧ್ಯಕ್ಷರಾದ ಆಯುಷ್ ತಾಸಿನ್ ಮಾತನಾಡಿ, ಎಲ್ಲಾ ಸದಸ್ಯರ ಸಹಕಾರದೊಂದಿಗೆ ಪಟ್ಟಣದ ಅಭಿವೃದ್ಧಿಗೆ ಶ್ರಮಿಸುತ್ತೇನೆಂದು ತಿಳಿಸಿದರು.
ಆರು ಸತಿ ಸದಸ್ಯರಾಗಿ, ಅಧ್ಯಕ್ಷರಾಗಿ ಆಡಳಿತ ಮಾಡಿದ್ದಾರೆ, ಸೇವೆ ಸಲ್ಲಿಸಿದ್ದಾರೆ. ಅದಕ್ಕಿಂತ ನಮಗೂ ಸ್ವಲ್ಪ ಅನುಭವ ಇದೆ. ನಮ್ಮ ಜನಪ್ರಿಯ ಶಾಸಕರ ಮಾರ್ಗದರ್ಶನದಿಂದ, ನಮ್ಮ ಸದಸ್ಯರ ಸಲಹೆಯಿಂದ ನಾವು ಒಗ್ಗಟ್ಟಾಗಿ ಕೆಲಸ ಮಾಡೋಣ ಅಂತ ನನ್ನನ್ನು ಅಭಿಪ್ರಾಯ.
ಇನ್ನು ಉಪಾಧ್ಯಕ್ಷೆ ಶ್ವೇತಾ ಮಾತನಾಡಿ, ಮಹಿಳೆಯರಿಗೂ ಕೂಡ ಉನ್ನತ ಮಟ್ಟದ ಸ್ಥಾನಮಾನಗಳು ಸಿಗುತ್ತಿರುವುದು ಸಂತೋಷ ತಂದಿದ್ದು, ತಮ್ಮೆಲ್ಲರ ಸಹಕಾರದಿಂದ ಖಂಡಿತವಾಗಿ ಪಟ್ಟಣದ ಅಭಿವೃದ್ಧಿಗೆ ಶ್ರಮಿಸುತ್ತೇನೆಂದು ತಿಳಿಸಿದರು.
97.5% ಎಲ್ಲ ಆಲ್ರೆಡಿ ಕೆಲಸಗಳು ಮುಗಿದಿದ್ದಾವೆ. ಇರೋದ್ರಿಂದ ಹೆಚ್ಚು ಕಮ್ಮಿ ಒಳಚರಂಡಿ ಮತ್ತು ನೀರಿನ ವ್ಯವಸ್ಥೆ ಎಲ್ಲದರಲ್ಲೂ ಅನುಕೂಲ ಇದೆ. ಹೀಗಾಗಿ ಅಣ್ಣ ಇನ್ನೇನು ಮುಂದುವರಿಸ್ಕೊಂಡು ಹೋಗ್ಬೇಕು ಅಂತಾರೆ, ಅದ್ರ ಪ್ರಕಾರ ನಾವು 19 ವಾರ್ಡಲ್ಲಿ ಏನಿದ್ದಾರೆ ಅದೆಲ್ಲ ವಿಶ್ವಾಸದಿಂದ ಕೆಲಸ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳ್ತೀನಿ.
ಇದೇ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಜಗನ್ನಾಥ್, ಪಟ್ಟಣ ಪಂಚಾಯಿತಿಯ ಎಲ್ಲ ಸದಸ್ಯರು, ಚುನಾವಣಾ ಅಧಿಕಾರಿ ತಹಸೀಲ್ದಾರ್ ಬಿ ಆರತಿ, ಮುಖ್ಯ ಅಧಿಕಾರಿ ಮಂಜುಳಾ ಸೇರಿದಂತೆ ಅವರ ಅಭಿಮಾನಿಗಳು ಪಟಾಕಿ ಸಲ್ಲಿಸಿ ಸಿಹಿ ಹಂಚಿ ಸಂಭ್ರಮ ಪಟ್ಟರು. ವರದಿ ಸೋಮಸುಂದರ್, Gubbi.